ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ಯಾರಂಘಟ್ಟ ಗ್ರಾಮಸ್ಥರ ವತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಧ್ವಜಾರೋಹಣದ ಮೂಲಕ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡಲಾಯಿತು. ಆವಣಿ ಮತ್ತು ಶಾಪೂರು ಮಾರ್ಗದಲ್ಲಿ ಚಲಿಸುವ KSRTC ವಾಹನಕ್ಕೆ ಯಾರಂಘಟ್ಟ ಯುವಕರು ಹೂಗಳಿಂದ ಸುಂದರವಾಗಿ ಅಲಂಕರಿಸಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ಯಾರಂಘಟ್ಟ ಗಿರೀಶ್ ಮಾತನಾಡಿ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆಯ ಜೊತೆಗೆ ನಾವು ಕನ್ನಡಿಗರಾಗಿ ಕನ್ನಡವನ್ನ ಉಳಿಸಿ ಬೆಳೆಸಬೇಕು. ಎಲ್ಲ ಯುವಕರು ಕನ್ನಡವನ್ನ ಬೆಳೆಸಿ ಕರ್ನಾಟಕದ ರಾಜ್ಯದ ಹಳ್ಳಿ ಹಳ್ಳಿಯಲ್ಲೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲು ಮುಂದಾಗಬೇಕು. ಜೊತೆಗೆ ವಾಹನ ಚಾಲಕರಾದ ವೆಂಕಟೇಶ್ ಮತ್ತು ಕಾರ್ಯನಿರ್ವಾಹಕ ಜಗದೀಶ್ ಅವರು ವಾಹನವನ್ನ ಅಲಂಕರಿಸಲು ಹೆಚ್ಚಾಗಿ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ವಿಭಾಗ ನಿಯಂತ್ರಣ ಅಧಿಕಾರಿಗಳು, ಘಟಕ ವ್ಯವಸ್ಥಾಪಕರು ನಮಗೆ ವಾಹನ ಪೂಜೆಗೆ ಸಹಕಾರ ನೀಡಿದ್ದಾರೆ. ಯಾರಂಘಟ್ಟ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಪುತ್ತೇರಿ ರಾಜು, ಮುನಿರಾಜು, ಶಶಿಕುಮಾರ್, ರಾಜು, ನವೀನ್ ಕುಮಾರ್, ರವಿ, ಶಂಕರಣ್ಣ, ರಾಜ್, ತುಳಸಿರಾಮ್, ಪವನ್, ಹೇಮಚಂದ್ರ, ಅನಿಲ್, ರಾಕೇಶ್, ಪ್ರದೀಪ್, ವೇಣುಗೋಪಾಲ್, ರಘುಪತಿ, ನಂದೀಶ್, ವಿಶ್ವನಾಥ್, ಸಂತೋಷ್, ನಾಗರಾಜ್ ಮುಂತಾದವರು ಹಾಜರಿದ್ದರು.
ಏನಿವತ್ತು ಯಾರಂಘಟ್ಟ ಗ್ರಾಮಸ್ಥರಿಂದ ಮತ್ತು ಯುವಕರಿಂದ ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಸರ್ಕಾರಿ ವಾಹನದ ಬಸ್ಸು ನಮ್ದು ಇದೇ ಆವಣಿ ಶಾಪುರು ಸುಮಾರು ಹತ್ತು ವರ್ಷದಿಂದ ಇದೇ ರೂಟಲ್ಲಿ ಓಡಾಡ್ತಿದೆ. ಅದಕ್ಕೆ ಪ್ರತಿ ವರ್ಷನೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಬಸ್ಸು ಅಲಂಕಾರ ಮಾಡಿ ಪೂಜೆಯನ್ನ ಮಾಡಿದ್ದೀವಿ. ಪ್ರತಿ ವರ್ಷನೂ ಮಾಡ್ತೀವಿ.
ಬೇಡ ಅಂದ್ರೆ ಎಂಟ್ರಿ ಹಂಗೆ ಹೋಗ್ಬೋದು, ಎಂಟ್ರಿ ಬೇಡ ಅಂದ್ರೆ ಹೋಗ್ತಾ ಇರ್ಬೋದು
ಅಧಿಕಾರಿಗಳೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಗ್ರಾಮಸ್ಥರೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದಿನವಾಗಿ ಯುವಕರಿಗೆಲ್ಲ ಅಲಂಕಾರ ಮಾಡಿ ತುಂಬಾ ಸಪೋರ್ಟ್ ಮಾಡಿ ಆ ಬಸ್ಗೆ ಪೂಜೆ ಮಾಡಿದ್ದೀವಿ.
ಅಷ್ಟೇ.
ಇದೇ ರೀತಿ ಕನ್ನಡನ ಉಳಿಸಬೇಕು. ಇನ್ನ ಮುಂದೆ ಕೋಲಾರ ಜಿಲ್ಲೆಯೆಲ್ಲ ಯುವಕರು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ವಾಹನಗಳನ್ನ ಕನ್ನಡನ ಉಳಿಸಬೇಕು, ವರ್ಷ ವರ್ಷನ ಮಾಡ್ಬೇಕಂತ ನಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡ್ತೀನಿ.